ಆತ್ಮೀಯರೇ, ದೊಡ್ಡಬಳ್ಳಾಪುರ ತಾಲೂಕಿನ ಲಗುಮೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 62 ಇದು ಗೋಮಾಳ ಜಾಗ ಆಗಿದ್ದು ಹತ್ತಾರು ವರ್ಷಗಳಿಂದ ಕಂದಾಯ ಇಲಾಖೆ ಉಳಿಸ್ಕೊಂಡು ಬಂದಿದೆ. ಆದರೆ ಈಗ ಸುತ್ತಮುತ್ತಲ ಗ್ರಾಮಸ್ಥರು ಒಬ್ಬೊಬ್ಬರೇ 2, 3, 4 ಸೈಟ್ಗಳು ಅಂತ ಅಳತೆ ಮಾಡಿಕೊಂಡು ಒಬ್ಬೊಬ್ಬರು 100ಕ್ಕೆ 120 ಅಡಿ ಹೀಗೆ ಕಡಿಮೆನೆ ಪಾಪ ಚಿಕ್ಕ ಚಿಕ್ಕದಾಗೆ ಹಾಕೊಂತ ಇದ್ದಾರೆ. ಇವ್ರಿಗೆ ಎಷ್ಟು ಬೇಕೋ ಹಾಗೆ ಸರ್ಕಾರಿ ಗೋಮಾಳ ಲೂಟಿ ಹೊಡಿತಾ ಇದ್ದಾರೆ. ಗ್ರಾಮ ಪಂಚಾಯತಿ ಅಧಿಕಾರಿಗಳು ಯಾವನು ಈ ಕಡೆ ಸುಳಿತಾ ಇಲ್ಲ, ಬರ್ತಾನೂ ಇಲ್ಲ, ಬರೋದು ಇಲ್ಲ. ಬಹುಶಃ ಅವ್ರಿಗೆಲ್ಲ ಏನೇನು ಸೇರಬೇಕು ಅದೆಲ್ಲ ಸೇರಿರ್ತದೆ, ತಲುಪಿರ್ತದೆ. ಇನ್ನು ತಹಸೀಲ್ದಾರು, DC, AC ಎಲ್ಲರೂ ಅಷ್ಟೇ ಕಣ್ಣು ಮುಚ್ಕೊಂಡು ಮಲ್ಕೊಂಬಿಟ್ಟವ್ರೆ, ನನಗೇನಾಗಬೇಕು, ನಾನಾ ಮಾಡ್ಕೊಳ್ರಪ್ಪ ನೀವು ಅಂತ. ಕಂದಾಯ ಸಚಿವರೇ, ಬನ್ನಿ ಲಗುಮೇನಹಳ್ಳಿಗೆ, ಇಲ್ಲಿನ ಭೂಕರ್ಮಕಾಂಡ, ಇಲ್ಲಿನ ಭೂಗಳ್ಳರನ್ನ ನೋಡಿ ಬಂಧಿಸಿ. ಇದ್ರ ಬಗ್ಗೆ ಇನ್ನೂ ಮುಂದಿನ ವರದಿನಲ್ಲಿ ನೋಡೋಣ.
ఏం చెప్తున్నా? ఈడ బాయిని కొత్త నేనేం చెప్పిండే అయ్యే వరకు ఈడ మళ్ళీ మళ్ళీ ఏం చెప్పిండు? వానికి ఏం చెప్పిండు? ఆతులు పడొద్దు. ఏం చెప్పిండు అడుగు. మరి అంత గత్తున ఆతులు పడేసా? అంత గత్తుని ఆతులు పడాలి నువ్వు?
ಅಲ್ಲ, ಈಗ ಯಾರು ಅವನ ಅಮ್ಮ ಸುಳ್ಳೆ ನನ್ನ ಮಗ ಇಲ್ಲಿ ಕಟ್ರಿ ಅಂತ ಅವ್ನು ಕರ್ಕೊಬರ್ರಿ ಇಲ್ಲಿ.
ನೋ ವೆಂಕಟೇಶನ
క్లియర్ అయ్యేదాకా.
ಗೊತ್ತೋ ಗೊತ್ತೋ ಗೊತ್ತಾಯ
నువ్వేం చేస్తాను?
నాకు
ఇది చేయకూడదు.
క్లియర్.
క్లియర్ చేసుకొని వాళ్ళకి
ఈవిడ చూడు, నేను చెప్తున్నా.
లీగల్గా ఏమంటే.